ನಮಸ್ಕಾರ ನೋಡಿ ನಾವು ಹಿಂದಿನ ವಿಡಿಯೋದಲ್ಲಿ ಸಂತೋಷ್ ರಾವ್ಗೂ ಈ ಸೌಜನ್ಯ ಕೇಸ್ಗೂ ಯಾವುದೇ ಸಂಬಂಧ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವು ಪುರಾವೆಗಳ ಆಧಾರದ ಮೇಲೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಎರಡನೇ ವಿಡಿಯೋದಲ್ಲಿ ನಾವು ಸೌಜನ್ಯ ಯಾವ ಜಾಗದಲ್ಲಿ ಶವ ಸಿಕ್ಕಿದೆ ಅಲ್ಲಿ ಅಪರಾಧ ಕೃತ್ಯ ಎಸ್ಕಿಲ್ಲ ಅಂದ್ರೆ ಆ ಜಾಗದಲ್ಲಿ ಕೃತ್ಯ ನಡೆದಿಲ್ಲ ಅನ್ನೋದಕ್ಕೆ ಸಹ ಕೆಲವು ಎವಿಡೆನ್ಸ್ ಆಧಾರದ ಮೇಲೆ ನಾನು ನಿಮಗೆ ತಿಳಿ ತಿಳಿಯಲಿದೆ ಈ ವಿಡಿಯೋದಲ್ಲಿ ದೇರ್ ಆರ್ ಸೋ ಮೆನಿ ಎವಿಡೆನ್ಸಸ್ ಇನ್ ಜಜ್ಮೆಂಟ್ ಅಂದ್ರೆ ಯಾರು ಡಾಕ್ಟರ್ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ ಅವರು ಎಷ್ಟು ಚೆನ್ನಾಗಿ ವಿವರಣೆ ಮಾಡಿದ್ದಾರೆ ಆ ವಿವರಣೆಯನ್ನು ಜಜ್ಮೆಂಟ್ ಅಲ್ಲಿ ಎಷ್ಟು ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ ಬಟ್ ಅದನ್ನ ತನಿಖಾಧಾರಿ ಯಾಕೆ ಅದನ್ನ ಪರಿಗಣಿಸಲಿಲ್ಲ ಅನ್ನೋದನ್ನ ನಾನು ನಿಮಗೆ ಮುಂದಿಡ್ತಾ ಇದೆ ಮೊದಲನೇದಾಗಿ ಯಾರು ಪೋಸ್ಟ್ ಮಾರ್ಟಮ್ ನೋಡಿ ನಾನು ಮೊದಲನೇದಾಗಿ ಇನ್ನೊಂದು ಕ್ಲಾರಿಫೈ ಮಾಡ್ತೀನಿ ಯಾರು ಡಾಕ್ಟರ್ ದ ಡಾಕ್ಟರ್ಸ್ ಬಗ್ಗೆ ನಾನು ಅವರ ಪಾಸಿಟಿವ್ ಥಿಂಗ್ಸ್ ಹೇಳ್ತೇನೆ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಅವರು ತಪ್ಪುಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ತಪ್ಪುಗಳು ಇಲ್ಲ ಅಂತಲ್ಲ ಬೇಕಾದಷ್ಟು ತಪ್ಪಿದೆ ಆ ತಪ್ಪುಗಳನ್ನು ನಾನು ಈ ನಮ್ಮ ಈ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ದಟ್ ಇಸ್ ವಿ ಯೂಶಿ ಹ್ಯಾವ್ ಎನ್ ಎಥಿಕಲ್ ಕನ್ಸಿಡರೇಷನ್ ಅಂತೀನೋ ಏನು ಪಾಸಿಟಿವ್ ಇದೆ ಅದನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಯಾರು ಡಾಕ್ಟರ್ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ ಅವ್ರು ಎಷ್ಟು ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ ಅಂದ್ರೆ ಇವರು ಸೌಜನ್ಯವಾಗಿ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಲ್ಲದೆ ಈ ಲೈಂಗಿಕ ದೌರ್ಜನ್ಯಕ್ಕೆ ಒಬ್ಬರಿಂದ ಜಾಸ್ತಿ ವ್ಯಕ್ತಿಗಳು ಮಾಡಿರೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಉಲ್ಲೇಖ ಮಾಡಿದ್ದಾರೆ ಜಡ್ ಅಲ್ಲಿ ಬಂದಿದೆ ಆದ್ರೂ ಸಹ ಇವಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿಲ್ಲ ರೇಪ್ ನಡೆದಿಲ್ಲ ಮತ್ತೆ ಸಂತೋಷ ರಾವನೆ ಕಾರಣ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಎರಡನೇ ಇವರು ಸೌಜನ್ಯ ಸತ್ತ ನಂತರ ಈ ಕೃತ್ಯ ನಡೆದಿದೆ ಅಂತ ಹೇಳ್ತಾರೆ ಏನು ರೇಪ್ ನಡೆದಿದೆ ಅಂತ ಹೇಳ್ತಾರೆ ಬಟ್ ಅವರ ಡಾಕ್ಟರಿನ ರಿಪೋರ್ಟ್ ನಲ್ಲಿ ಎಷ್ಟು ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ ವೆಜನಲ್ ಇಂಜುರೀಸ್ ಅಂತ ಏನ್ ಕೊಟ್ಟಿದ್ದಾರೆ ಅದನ್ನಲ್ಲಿ ರಕ್ತಸ್ರಾವ ಆಗತ್ತೆ ಅಂತ ಹೇಳಿದ್ದಾರೆ ಎಲ್ಲದಕ್ಕಿಂತ ಎಡಿಮೆಟಸ್ ಅಂತಿದ್ದಾರೆ ಅಂದ್ರೆ ಅದು ಊತ್ಕೊಂಡಿದೆ ಅಂತ ನೋಡಿ ದಿಸ್ ಆರ್ ಆಲ್ ಮಾರ್ಟಮ್ ಫೀಚರ್ಸ್ ಮಾರ್ಟಮ್ ಫೀಚರ್ಸ್ ಅಂದ್ರೆ ಬದಕಿದ ಬದ್ಕಿದಾಗ ಆದಾಗ ಮಾತ್ರ ಈ ತರ ಲಕ್ಷಣಗಳು ಕಂಡು ಅಂದ್ರೆ ರಕ್ತಸ್ರಾವ ಆಗೋದು ನಮ್ಮ ಹಾರ್ಟ್ ಬೀಟ್ ಇದ್ದಾಗ ತಾನೇ ರಕ್ತಸ್ರಾವ ಆಗೋದು ಹಾರ್ಟ್ ಬೀಟ್ ಮೇಲೆ ರಕ್ತಸ್ರಾವ ಎಲ್ಲಿದ್ದಾಗತ್ತೆ ದಟ್ಸ್ ವೈ ವಿ ಸೇ ಅಂಡ್ ಈಸ್ ಆಲ್ಸೋ ಇಂಡಿಕೇಟೆಡ್ ಇದು ಆಂಟಿಮಾರ್ಟಮಿ ನೇಚರ್ ಅಂದ್ರೆ ಸಾಯಕ್ಕಿಂತ ಮುಂಚೆ ಆಗಿರ್ತಕ್ಕಂಥ ಗಾಯಗಳು ಅಂತನೂ ಉಲ್ಲೇಖ ಮಾಡಿದ್ದಾರೆ ಆದ್ರೂ ಸಹ ಪೊಲೀಸ್ ಕಡೆಯಿಂದ ಯಾಕೆ ಈ ತರ ಹೇಳ್ತಾರೆ ಏನು ಇದು ಸತ್ತ ನಂತರ ಆಗಿರ್ತಕ್ಕಂಥದ್ದು ನಡೆದಿಲ್ಲ ಇದು ಯಾಕೆ ಇದು ಇದು ಸ್ವಲ್ಪ ಕನ್ಫ್ಯೂಷಿಂಗ್ ಅಂಡ್ ಅರ್ಥ ಆಗ್ತಿಲ್ಲ ಇದ್ರ ಬಗ್ಗೆ ಮೂರನೇದು ಸೌಜನ್ಯ ಮೈ ಮೇಲೆ ಬೇಕಾದಷ್ಟು ಗಾಯಗಳಿದೆ ಅದರಿಂದ ಅದೇ ಡಾಕ್ಟರ್ ಉಲ್ಲೇಖ ಮಾಡ್ತಾರೆ ಇದು ಯಾರು ಅಪರಾಧ ಕೃತ್ಯ ಮಾಡ್ಲಿಕ್ಕೆ ಬಂದಿದ್ದಾರೋ ಅವ್ರ ಜೊತೆ ಸೆಣಸಾಡ್ದಾಗ ಅಂದ್ರೆ ರೆಸಿಸ್ಟೆನ್ಸ್ ಇಂಜುರಿ ರಿವೋಲ್ಟ್ ಮಾಡಿ ರಿವೋಲ್ಟಿಂಗ್ ಅಂತ ಆತರ ಶಬ್ದ ಪ್ರಯೋಗ ಮಾಡ್ತಾರೆ ಇಷ್ಟ ಆದ್ರೂ ಯಾಕೆ ತನಿಖೆದಾರಿಗೆ ಅವರಿಗೆ ಅರ್ಥ ಆಗ್ಲಿಲ್ಲ ಪೊಲೀಸ್ ಅವರು ಇನ್ನೇನ್ ಮಾಡ್ಬೇಕಾಗಿತ್ತು ಪೊಲೀಸ್ ಅವರು ಏನ್ ಮಾಡಕ್ ಮಾಡೋ ಅವಶ್ಯಕತೆ ಇಲ್ಲ ಒಬ್ಬ ವೈದ್ಯರು ಅವರು ಒಪಿನಿಯನ್ ಕೊಟ್ಟಾದ್ಮೇಲೆ ಅದನ್ನ ತಕೊಂಡು ಅದರ ಆಧಾರದ ಮೇಲೆ ತನಿಖೆ ಮಾಡೋದು ಅದರ ಆದ್ಮೇಲೆ ಚಾರ್ಜ್ ಶೀಟ್ ಮಾಡೋದು ಅದನ್ನ ಕೋರ್ಟ್ ಪ್ರೊಡ್ಯೂಸ್ ಮಾಡೋದು ಈಗ ಆ ಕೊಟ್ಟ ಬರ್ದಿರ್ತಕ್ಕಂಥ ಡಾಕ್ಟರ್ ತಪ್ಪಾಗಿದ್ರೆ ಏನ್ ಮಾಡೋದು ಅದು ಕೋರ್ಟ್ ಡಿಸೈಡ್ ಪೊಲೀಸ್ ಅಲ್ಲ ಸೊ ಕೋರ್ಟ್ ವಿಲ್ ಡಿಸೈಡ್ ವೆನ್ ಆಫ್ಟರ್ ಎಕ್ಸಾಮಿನೇಷನ್ ಆಫ್ ದ ಡಾಕ್ಟರ್ಸ್ ಅದನ್ನ ಏನ್ ಆಕ್ಷನ್ ತಗೊಳ್ಬೇ ತೊಕೊಳ್ತಾರೆ ಬಟ್ ಇಂಥದ್ರಲ್ಲಿ ಬೇರೆ ಒಪಿನಿಯನ್ ತೆಕ್ಕೊಂಡು ದಟ್ ಇಸ್ ವೆರಿ ವೆರಿ ಸಸ್ಪಿಷಿಯಸ್ ಅಂಡ್ ಇಟ್ ಇಸ್ ನಾಟ್ ಅಂಡರ್ಸ್ಟುಡ್ ಸೊ ದಟ್ ಇಸ್ ವಾಟ್ ಇಸ್ ವೆರಿ ಪೆಕ್ಯುಲರ್ ಇನ್ ದಿಸ್ ಕೇಸ್ ಅದನ್ನ ನಿಮಗೆ ನಾನು ಈ ಮುಂದಿಡ್ತಾ ಇದೆ ಇನ್ನೊಂದು ವಿಷಯ ಇದೆ ಏನಂದ್ರೆ ಅವಳಿಗೆ ಮಣ್ಣು ಸೇರ್ಕೊಂಡಿದೆ ಆ ಜಾಗದಲ್ಲಿ ಜನಟಲ್ ಪಾರ್ಟ್ಸ್ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಮಣ್ಣು ಸಿಕ್ತು ನೋಡಿ ಅವಳಿಲ್ಲ ಕೆಳಭಾಗದಲ್ಲಿ ಬಟ್ಟೆಗಳೇ ಇರ್ಲಿಲ್ಲ ಒಬ್ಬ ಮನುಷ್ಯನಿಗೆ ರಕ್ತಸ್ರಾವ ಆಗ್ತಾ ಇದ್ದಾಗ ಮತ್ತೆ ನಿಮಗೆ ನೋವು ಬಗ್ಗೆ ಅರ್ಥ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ ಎಷ್ಟು ನೋವಾಗತ್ತೆ ಎಷ್ಟು ಅದು ಆ ಜಾಗದಲ್ಲಿ ಎಷ್ಟು ನೋವಾಗತ್ತೆ ಅಂತ ಇದು ಊಹಿಸ್ಲಿಕ್ಕೆ ಅಸಾಧ್ಯ ಆ ರಕ್ತಸ್ರಾವ ನೋವಿದ್ದಾಗ ಅವನು ಸುಮ್ಮನೆ ಕೂತಿರೋ ಜಾಗದಲ್ಲಿ ಕೂತ್ಕೊಳ್ತಾನ ಒದ್ದಾಡ್ತಾನೆ ಅದೇ ಆಗಿರೋದು ಆ ಒದ್ದಾಡದಾಗ ಕೆಳಗಿರ್ತಕ್ಕಂಥ ಮಣ್ಣು ಅಲ್ಲಿ ಅದಕ್ಕೆ ಸೇರ್ಕೊಳ್ಳೋದಿಲ್ವೇ ಇದು ಸಾಧ್ಯತೆ ಇಲ್ವೆ ಅದನ್ನ ಯಾಕೆ ನಾವು ಪರಿಗಣಿಸ್ಬಾರ್ದು ಸೊ ಅದರಿಂದಾನೇ ಇದರ ಈ ತರ ಮಣ್ಣು ಸೇರ್ಕೊಳ್ಲಿಕ್ಕೆ ಸಾಧ್ಯ ಈ ಕೇಸ್ನಲ್ಲಿ ಎರಡನೇ ಅಂಶ ಇಲ್ಲ ಲೈಂಗಿಕ ದೌರ್ಜನ್ಯ ನಡೆದಿಲ್ಲ ಅಂತ ವಾದಿಸ್ಲಿಕ್ಕೆ ಹೋಗ್ತಾ ಅವರಿಗೆ ಒಂದು ಏನು ಈ ಕಡ್ಡಿನೋ ರಾಡೋ ಹಾಕಿದ್ದಾರೆ ಒಳಗೆ ಅಂತ ನೋಡಿ ಒಬ್ಬ ಎಕ್ಸ್ಪರ್ಟ್ ಆಗಿರೋ ಒಂದು ಕಾರಣದಿಂದ ಹೇಳ್ತೀನಿ ಇದು ಈ ತರ ಗಾಯಗಳ ಪ್ಯಾಟ್ರನ್ ನೇಚರ್ ಬೇರೆ ಲೈಂಗಿಕ ದೌರ್ಜನ್ಯ ನಡೆರತಕ್ಕಂತ ಗಾಯಗಳ ಪ್ಯಾಟ್ರನ್ ಮತ್ತೆ ನೇಚರ್ ಬೇರೆ ಹೇಗೆ ಅಂತ ಹೇಳ್ತೀನಿ ಈಗ ಲೈಂಗಿಕ ದೌರ್ಜನ್ಯ ನಡೆದಿರಕಂತ ಪ್ಯಾಟರ್ನ್ ಈಗ ಡಾಕ್ಟರ್ ಏನು ಉಲ್ಲೇಖ ಮಾಡಿದರೆ ಅದಕ್ಕೆ ಹೋಲಿಕೆ ಇದೆ ಸಾಮ್ಯತೆ ಇದೆ ಕನ್ಸಿಸ್ಟೆಂಟ್ ಇದೆ ಅಂದ್ರೆ ಲ್ಯಾಸರೇಷನ್ಸ್ ಅಂತ ಮಾಡಿದ್ದಾರೆ ಆರ್ ಟೇರ್ ಲ್ಯಾಸರೇಷನ್ಸ್ ಅಂತ ಬಟ್ ಅದೇ ಕಡ್ಡಿ ಅಥವಾ ರಾಡ್ ನಿರ್ವಯ ಕೇಸ್ ನಲ್ಲಿ ಆಗಿರ್ತಕ್ಕಂಥದ್ದು ಆತರ ಕೇಸಲ್ಲಿ ಈಗಲ್ಲ ನಾನ್ ಬೇಕಾದಷ್ಟು ಕೇಸ್ ನೋಡಿದ್ದೇವೆ ಅದರಲ್ಲಿ ಆಗಿದೆ ಬಟ್ ಈ ಕಡ್ಡಿ ಅಥವಾ ರಾಡ್ ಈ ತರದನ್ನು ನಾವು ಇನ್ಸರ್ಟ್ ಮಾಡಿದಾಗ த நேச்சர் அண்ட் ப்ட்டர்ன் ஆஃப் இன்ஜூரீஸ் ஆர் டிஃபரெண்ட் ஏனென்றே இதனில் பெனிட்டேட்டிங் இன்ஜுரீஸ் அந்தீங்க இல்ல பர்ஃபரேட்டிங் இன்ஜுரீஸ் அந்தீங்க ஆ பெனிட் இன்ஜுரீஸ் அண்ட் பர்ஃபரேஷன் இன்ஜுரீஸ் ஆர் டீப் சீட்டெட் இன்ஜுரீஸ் கேவிட்டி இன்ஜுரீஸ் இது எரூ இதில் இல்லை நம்ம யாக்கே அதாவது முந்தை தர்த்து ಇವರು ಡಾಕ್ಟರ್ ಏನೇ ಆ ಟೇರ್ ಮತ್ತೆ ಲ್ಯಾಸರೇಷನ್ಸ್ ಇದು ಒಬ್ಬ ಮಾನವದ ಗುಪ್ತಾಂಗದಿಂದ ಆಗಿರ್ತಕ್ಕಂಥದ್ದು ಎತ್ತ ಕಾಣಿಸ್ತಾ ಇದೆ ಯಾಕೆಂದ್ರೆ ದೇ ಸೂಪರ್ಫಿಶಿಯಲ್ ಟೇರ್ಸ್ ವಿಚ್ ಇನ್ವಾಲ್ ಸೂಪರ್ಫಿಶಿಯಲ್ ಸ್ಟೀಪ್ ಸ್ಟ್ರಕ್ಚರ್ಸ್ ಅಲ್ಲ ಅದೇ ಪೆನಿಟ್ರೇಟಿಂಗ್ ಇಂಜುರಿ ಕಡ್ಡಿ ರಾಡು ಅಂತ ಏನು ಈಗ ಕೆಲವರು ವಾದ ಇದೆ ಅದರಿಂದ ಒಳಗಿಲ್ಕತಕ್ಕ ಇಂಟರ್ನಲ್ ಡ್ಯಾಮೇಜಸ್ ಜಾಸ್ತಿ ಆಗುತ್ತೆ ಅದು ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಇಂಡಿಕೇಟ್ ಆಗಿಲ್ಲ ಅಂದ್ರೆ ಇಲ್ಲ ಅಂತ ಅರ್ಥ ಅಷ್ಟೇ ಸೊ ದಟ್ ಈಸ್ ವಾಟ್ ಆಮೇಲೆ ಈ ಟೂ ಫಿಂಗರ್ ಟೆಸ್ಟ್ ಅಂತ ಏನ್ ಹೇಳ್ತಾರೆ ಟೂ ಫಿಂಗರ್ ಟೆಸ್ಟ್ ಎರಡು ಬೆರಳು ಅಡ್ಮಿಟ್ ಹೌದು ಯಾವಾಗ ರಂಧ್ರ ಹೊಡೆದೋದಾಗ ಇಲ್ಲ ಟೇ ಅದಕ್ಕೆ ಟೇರ್ ಮತ್ತೆ ಲ್ಯಾಸರೇಷನ್ ಅಂತೀವಿ ಆವಾಗ ಅದು ದೊಡ್ಡದಾಗತ್ತೆ ದಟ್ ಡಸಂಟ್ ಮೀನ್ ದಟ್ ಸಮ್ ಆಬ್ಜೆಕ್ಟ್ ಬಿನ್ ಇಂಟ್ರೊಡ್ಯೂಸ್ ಆಮೇಲೆ ಸತ್ತ ನಂತರ ರಿಲ್ಯಾಕ್ಸ್ ಆಗತ್ತೆ ಸೊ ಅವಾಗ ಅದು ತರ ಕಾಣಿಸುತ್ತೆ ಹೊರ್ತು ಬಟ್ ಟೇರ್ ಆಗಿರೋದ್ರಿಂದ ದೊಡ್ಡ ಆಗ್ಲೇಬೇಕು ಈಗ ಆ ದೊಡ್ಡದಾಗಲೇ ದೊಡ್ಡದಾಗ್ಲೇಬೇಕು ಅಷ್ಟೇ ಹೊರ್ತು ಬೇರೆ ಅರ್ಥ ಕಲ್ಪಿಸ್ಕೊಳ್ಳೋದು ತಪ್ಪಾಗತ್ತೆ ಮಣ್ಣಿನ ಬಗ್ಗೆ ನಾನು ಅವಾಗ್ಲೇ ಹೇಳಿದಿನಿ ಸೊ ಆ ಮಣ್ಣಿನ ಸೇರ್ಲಿಕ್ಕೆ ಕಾರಣ ಸಹ ಉಲ್ಲೇಖ ಮಾಡಿದೆ ಇನ್ನೂ ಒಂದು ಸಮಥಿಂಗ್ ಅನ್ಸೈಂಟಿಫಿಕ್ ಥಿಂಗ್ಸ್ ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸಿ ಕೆಲವರು ವಾದ ಸ್ಟಾರ್ಟ್ ಆಗಿದೆ ನಾವು ಸೌಜನ್ಯ ಪರ ಅಂತ ನೋಡಿ ನಾನು ಸೌಜನ್ಯ ಯಾರು ಅಂತ ನನಗೆ ಗೊತ್ತಿಲ್ಲ ಹೋರಾಟಗಾರರು ಯಾರು ಅಂತ ನಾನು ನೋಡಿಲ್ಲ ಇಲ್ಲ ಮಾಧ್ಯಮದಲ್ಲಿ ನೋಡಿದೀನಿ ಸೌಜನ್ಯ ಯಾರು ಇದಂತ ಈ ಕೇಸ್ ನನಗೆ ಜಡ್ಜ್ಮೆಂಟು ಪಬ್ಲಿಕ್ ಡೊಮೇಲ್ ಅಲ್ಲಿ ಇರ್ತಕ್ಕಂತ ಈ ಜಡ್ಜ್ಮೆಂಟು ಎಲ್ಲಿಗಿಂತ ತನಿಖಾದಾರಿ ಯಾರು ಅಂತ ನನಗೆ ನಿಜವಾಗ ಐ ನೋ ಲಾಡ್ ಆಫ್ ಪೊಲೀಸ್ ಆಫೀಸರ್ಸ್ ಇನ್ ಇಂಡಿಯಾ ಅಂಡ್ ಅಬ್ರಾಡ್ ನಾನು ಎಲ್ಲ ಏಜೆನ್ಸಿ ಜೊತೆ ಕೆಲಸ ಮಾಡಿದ್ದೀನಿ ಸ್ಕಾಟ್ಲೆಂಡ್ ಯಾರ್ಡ್ ಇಂದ ತೆಕ್ಕೊಂಡು ಎಫ್ ಪಿ ಎ ಜೊತೆ ಹೇಳ್ತಾ ಇಟ್ಕೊಂಡು ಕೆರೆಬಿಯನ್ ಪೊಲೀಸ್ ಇಂದ ಇಟ್ಕೊಂಡು ಸೌತ್ ಆಫ್ರಿಕನ್ ಪೊಲೀಸ್ ಅಂಡ್ ನಮ್ಮ ಕರ್ನಾಟಕ ಪೊಲೀಸ್ ನನಗೆ ತುಂಬಾ ಹತ್ತಿರವಾದದ್ದು ಸೊ ಮಹಾರಾಷ್ಟ್ರ ಪೊಲೀಸ್ ಸೊ ಎಲ್ಲ ಕೆಲಸ ಮಾಡಿದ್ದೀನಿ ಬಟ್ ಒಂದು ಹೇಳ್ತೀನಿ ಆ ತನಿಖಾಧಾರ ಮಾಡಿದ್ರೆ ನನಗೆ ಯಾರು ಗೊತ್ತಿದ್ದಿಲ್ಲ ಅಪರಾಧಿ ಯಾರು ಅಂತ ನನಗೆ ಗೊತ್ತಿರಲಿಕ್ಕೆ ಸಾಧ್ಯನೇ ಇಲ್ಲ ಪೊಲೀಸ್ ಪೊಲೀಸ್ಗೆ ಗೊತ್ತಿಲ್ಲ ಮೇಲೆ ನನಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಸೊ ಆಲ್ ದಿಸ್ ಥಿಂಗ್ಸ್ ಕನ್ಫ್ಯೂಸ್ ಮಾಡದೇ ಇರೋದು ಉತ್ತಮ ನಾವು ಏನಿದ್ರು ನಮ್ಮದು ಇದು ಒಂದು ಎಜುಕೇಶನಲ್ ಟೈಪ್ ಆಫ್ ವಿಡಿಯೋ ಅಷ್ಟೇ ಬಟ್ ಇದರಿಂದ ಏನಾದರೂ ಉಪಯೋಗ ಆದರೆ ಐ ವಿಲ್ ಬಿ ದ ಮೋಸ್ಟ್ ಹ್ಯಾಪಿಯಸ್ ಪರ್ಸನ್ ಥ್ಯಾಂಕ್ ಯು